ಮಾಡ್ತಾಯಿದ್ದೀವಿ ಸರ್. ಡ್ರ್ಯಾಗನ್ ಮಂಜು ಸರ್ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದಾರೆ ಅವರು. ಆಮೇಲೆ ಸುಚೇಂದ್ರ ಪ್ರಸಾದ್ ಸರ್ ಮಾಡ್ತಾಯಿದ್ದಾರೆ, ಪಾಪ ಪಾಂಡು ನಮ್ಮ ಸದಾನಂದ್ ಸರ್. ಈಗ ಎಲ್ಲರಿಗೂ ಒಂದು ದೊಡ್ಡ ದೊಡ್ಡ ದೊಡ್ಡವರು ಚಿಕ್ಕ ಚಿಕ್ಕ ಪಾತ್ರ ಆದರೂ ಈ ಕತೆ ನೋಡಿಕೊಂಡು ಮಾಡ್ತಾಯಿದ್ದಾರೆ ಸರ್.
ಈ ಕೌರವ್ ವೆಂಕಟೇಶ್ ಹೀರೋ ಮಾಡ್ಕೊಂಡು ಮಾಡಿದ್ರಲ್ಲ, ಅದನ್ನೇ ಕತೆ ಚೇಂಜ್ ಮಾಡಿ ಹೆಸರು ಚೇಂಜ್ ಮಾಡಿ ಅದು ಬೇರೆ ಕತೆ ಬೇರೆ ಸರ್.
ಹೌದು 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 ಸರ್, ಹೌದು. ಅದು ಬೇರೆ ಒಂದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಆ ಟೀಮನ್ನು ಇಟ್ಕೊಂಡು ಸ್ವಲ್ಪ ಸ್ಟ್ರಾಂಗ್ ಆಗಿರಲಿ ಅಂತ ಈ ಸಾರ್ದೊಂದು ಹೇಳಿದ್ರು ಒಂದು ಎಲೆ, ಸೊ ಅದನ್ನು ಚೇಂಜ್ ಮಾಡಿ ಮಾಡ್ತಾಯಿದ್ದೀವಿ ಸರ್.
ಅದೇ ಬೇರೆ, ಇದೇ ಬೇರೆ ಸಿನಿಮಾನ?
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್.
ಅದೆಲ್ಲಿ ಬಂತು?
ಅದು ಮಾಡ್ಬೇಕು ಸರ್, ಇದೇ ಸ್ವಲ್ಪ ಟೈಮ್ ತೊಗೊತಾ ಇದೆ, ಅದು ಸ್ವಲ್ಪ ಸ್ವಲ್ಪ ಚೂರು ಪೋಸ್ಟ್ಪೋನ್ ಮಾಡಿ.
ಅದು ಸಾಂಗ್ ಶೂಟ್ ಎಲ್ಲ ಆಗಿತ್ತಲ್ಲ, ಅದು ಸಾಂಗ್ ಎಲ್ಲ ಶೂಟ್ ಮಾಡಿದ್ರಿ.
ಹಾಂ, ಅದನ್ನು ಇದಕ್ಕೆ ಹಾಕೋತೀವಿ ಸರ್, ಅದನ್ನೇ ಚೂರು ಮಾಡಿಕೊಂಡು ಎಲ್ಲ ನೋಡಿಕೊಂಡು ಸೇಮ್ ಅದೇ ಥರ ಇದೆ, ಸ್ವಲ್ಪ ಚೇಂಜಸ್ ಇದೆ ಸರ್, ಚೇಂಜಸ್ ಇದೆ.
ಮೇಡಮ್ ಹೇಳಿ, ಪ್ರಿಯಾ ಮೇಡಮ್, ಮತ್ತೆ ಕಾಕಿ, ನೀವೆಲ್ಲರೂ ಕಾಕಿ ಬಂದ್ಬಿಡ್ತಾರಲ್ಲ ಹೇಳಿ.
<laughs> ಎಲ್ರಿಗೂ ನಮಸ್ಕಾರ. ಆಮ್, ಅದೇ ಸರ್ ಹೇಳ್ದಂಗೆ, ಕಪಿಲ್ ಸರ್ ಹೇಳ್ದಂಗೆ ಬೀಟ್ ಪೊಲೀಸ್ನಲ್ಲಿ ನಾನೊಂದು ಪಾತ್ರ ನಿಭಾಯಿಸ್ತಾ ಇದ್ದೀನಿ. ಚೆನ್ನಾಗಿ ಅದನ್ನ ಡಿಸೈನ್ ಮಾಡಿ ಕೊಟ್ಟಿದ್ದಾರೆ. ಸೊ ಈ ಒಂದು ಲಾ ಇದಕ್ಕೂ ಮೊದಲು ಲಾಸ್ಟ್ ಒಂದು ಕುಂಭಸಂಭವ ಅನ್ನೋ ಮೂವಿನಲ್ಲಿ ಕೌರವ ವೆಂಕಟೇಶ್ ಸರ್ ಜೊತೆ ವರ್ಕ್ ಮಾಡೋಕ್ಕೊಂದು ಅವಕಾಶ ಸಿಕ್ಕಿತ್ತು. ಸೊ ಅಲ್ಲಿನ
ಇಲ್ಲ ಅಲ್ಲ, ನೀಟಾಗಿ ಕಾಣ್ತದೆ, ಒಳ್ಳೆ ಹೇಳಿ ಮೇಡಮ್.
ಆ ಅದೇ ಈ ಪ್ರಾಜೆಕ್ಟ್ಗೂ ಮುಂಚೆ ನಾನೊಂದು ಪ್ರಾಜೆಕ್ಟ್ ಮಾಡಿದ್ದೆ. ಅದರಲ್ಲಿ ಕೌರವ ವೆಂಕಟೇಶ್ ಸರ್ ಅವ್ರ ಜೊತೆ ವರ್ಕ್ ಮಾಡಕ್ಕೆ ಒಂದು ಅವಕಾಶ ಸಿಕ್ಕಿತ್ತು. ಅದರಲ್ಲಿ ಸರ್ ಸ್ಟಂಟ್ ಮಾಸ್ಟರ್ ಆಗಿ ನನಗೆ ಅಂದ್ರೆ ಅವ್ರ ಜೊತೆ ವರ್ಕ್ ಮಾಡಿದ್ದೆ. ಇದರಲ್ಲಿ ಸ್ಕ್ರೀನ್ಸ್ ಶೇರ್ ಮಾಡ್ತಿರೋದು ಖುಷಿ ವಿಷಯ ಇದೆ. ಸೊ ಹಾಗೆ ವಾಪಸ್ ಮಂಜು ಜೊತೆ ಮತ್ತೆ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ, ಅದೊಂದು ಕುತೂಹಲ ಇದೆ ಆಫ್ಟರ್ ಭೀಮಾ. ಸೊ ಎಲ್ಲ ಸುಚೇಂದ್ರ ಪ್ರಸಾದ್ ಸರ್, ಸದಾನಂದ್ ಸರ್ ಇವ್ರು ಹೇಳ್ದಂಗೆ ಎಲ್ಲ ಒಂದಷ್ಟು ನೋನ್ ಆರ್ಟಿಸ್ಟ್ಗಳ ಜೊತೆ ನನ್ ನನಗೆ ಅವಕಾಶ ಸಿಗ್ತಿರೋದು ತುಂಬಾ ಖುಷಿ ವಿಷಯ ಇದೆ. ಸೊ ಲಕ್ಷ್ಮಿ ಸರ್ ಅವರು ತುಂಬಾ ಹಿಂದೆನೆ ಒಂದು ಪ್ರಾಜೆಕ್ಟ್ ನಡೆಯುವಾಗ ಕೇಳಿದ್ರು. ಸೊ ಅದು ಸ್ವಲ್ಪ ಮುಂದೆ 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 ಹೋಗಿ ಫೈನಲಿ ಇವಾಗ ಶುರು ಆಗ್ತಾ ಇದೆ. ಸೊ ನಾನು ಕಾತ್ರಳಾಗಿದ್ದೀನಿ ಸರ್. ಹೆಂಗಾಗುತ್ತೆ ಭಾರ್ಗವಿ ಅಂತ police character officer character play ಮಾಡ್ತಾ ಇದ್ದೀನಿ.
ಏನು ನಿಮ್ಮ ಪಾತ್ರ ಯಾವ ರೀತಿ ಇದೆ?
ಸೊ
ಯಾವ್ದಾರ ಆಫೀಸರ್ನ ಏನಾದ್ರು ರೆಸ್ಪಾನ್ಸಿಬಿಲಿಟಿ ಮಾಡ್ಕೊಂಡಿದ್ದೀರಾ?
ಸರ್ ಹ್ಮ್ ಇಲ್ಲ ಇಲ್ಲ, ಆ ಥರ ನನಗೆ ನನ್ ಭಾರ್ಗವಿ ಅನ್ನೋ ಕ್ಯಾರೆಕ್ಟರ್ನ ಅವರು ಬರ್ದಿದ್ದಾರೆ.
ಯಾವ್ದಾರು ಆಫೀಸರ್ನ ಅವ್ರ ಪಾತ್ರನ ಏನಾರು?
ಸರ್ರೇ ಹೇಳ್ಬೇಕು ಅದನ್ನ. ಯಾವ್ದಾದ್ರು ನಿಮ್ ತಲೆಯಲ್ಲಿ ಬೇರೆ ಯಾರಾದ್ರೂ ಆ ಥರ ಇಲ್ಲ.
ಇಲ್ಲ ಇಲ್ಲ, ಯಾರು ಆಫೀಸರ್
ಸೊ ನಿಷ್ಠಾವಂತ ಅಧಿಕಾರಿಯ ಒಂದು metaphor Bhargavi.
I P S.
I P S sir ನೀವು ಹೇಳಿ. D Y S P D Y S P sorry D
ಮೇಯ್ನು ಇದರಲ್ಲಿ ಏನಂದ್ರೆ ಎಜುಕೇಶನ್ ಪಾಯಿಂಟ್ ತಗೊಂಡಿದ್ದೆ ಸರ್. ಸೊ ಪ್ರತಿಭಾಂತ ವಿದ್ಯಾರ್ಥಿಗಳು, ಸೊ ಬಡತನ ಇರುತ್ತೆ. ಸೊ ಎಲ್ಲದಕ್ಕೂ ಎಲ್ಲದಕ್ಕೂ ದುಡ್ಡೇ ಅವ್ರಿಗೆ ಆಗ್ತಾ ಇಲ್ಲ. ಸೊ
ಲೊಕೇಶನು ಅಡ್ಡ ದುಡ್ಡು. ಸಾರಿ ಸರ್, ಸಾರಿ ಸಾರಿ ಅಣ್ಣ, ಮಂಜಣ್ಣ ಸಾರಿ.
ಅಲ್ಲ, ನಮಗೆಲ್ಲ ಲೊಕೇಶನ್ ಸಿಕ್ತು, ನಿಮ್ಗೆ ಲೊಕೇಶನ್ ಸಿಕ್ಕಿಲ್ಲ.
ಸಾರಿ ಅಣ್ಣ. ಅಣ್ಣ, ನಮ್ಮ ಲೊಕೇಶನ್ ಈ ಗಲ್ಲಿ ಸೇರ್ಕೊಂಡ್ಬಿಟ್ಟು ಲೊಕೇಶನ್ ಎಲ್ಲಿ ಬರಲಿ ಹೇಳು? ಆ ಗಲ್ಲಿ ಮಾರ್ಕೆಟ್ ಇದೆ, ಕಾರ್ ಹಿಂಗಿದೆ, ಹೆಂಗ್ ಬರ್ಲಿ?
ನಾವು ಗಲೀಲೆ ನಾವು ಗಲೀಲೆ ಗಾಡಿ
ನಾವು ಅದರಲ್ಲೇ ಬಂದಿದ್ದು.
ಅಣ್ಣ, ನೀವು ಬಂದ್ರೆ ನೀವು ಬೆಳಗ್ಗೆ ಬೇಗ ಬಂದ್ಬಿಟ್ಟಿದ್ರಿ, ಟ್ರಾಫಿಕ್ ಮೊದಲೇ.
ಹಾಕ್ಬಿಟ್ಟು ಬಂದಿದ್ದೀವಿ ಇಲ್ಲಿ.
ಹಾ, ನೀವು ಲೇಟ್ ಆಗಿಬಿಟ್ರೆ ನಾವು ಬೇಗ ಬಿಟ್ವಿ.
ನಾವು ಟ್ರಾಫಿಕ್ ಬಂದಿದ್ವಿ, ನೀವು ಹಂಗೆ ಅನ್ಕೊಂಡೆ.
ಹೀರೋ ಅಲ್ವಾ, ಅದಕ್ಕೆ ಲೇಟಾಗಿ ಬಂದಿದ್ದೀವಿ. ಓಕೆ, ಮಂಜು ಅವ್ರು ಮಾತಾಡಿ, ಮೇಡಮ್ ಮಾತಾಡಿ.
ನಮಸ್ತೆ ಎಲ್ಲರಿಗೂ, ಧನ್ಯವಾದಗಳು. ಇದು ನನ್ನ ಹತ್ತನೇ ಸಿನಿಮಾ, ಖುಷಿ ಆಗ್ತಾ ಇದೆ. ಕರ್ನಾಟಕ ಜನತೆಗಳು ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ. ಬೀಟ್ ಪೊಲೀಸ್ ಸಿನಿಮಾದಲ್ಲಿ ಒಂದು ಸ್ಪೆಷಲ್ ಎಂಟ್ರಿ ನಮ್ಮದು. ಆ್ಯಕ್ಚುಲಿ ಬಿಫೋರಾಗಿ ಹೇಳೋವಾಗಲೇ ಹೇಳಿದ್ರು, ಈ ಥರ ಶೂಟ್ ಮಾಡಿ ಈ ಥರ ಒಂದು ಎರಡು ಲೈನ್ ಹೇಳಿದ್ರು. ಚೆನ್ನಾಗಿದೆ ಅಂತ ಅಂತ ಅಂದ್ಕೊಂಡಿದ್ದೆ. ತಿರ್ಗಾ ತಿರ್ಗಾ ಇಬ್ರಿಗೂ ಜಗಳ ಆಗ್ತಾನೇ ಇದೆ, ಯಾವಾಗ ನಿಲ್ಲುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಬರೋ ಸಿನಿಮಾ ಎಲ್ಲಾನು ಮೇಡಮ್ ಇರ್ತಾರೆ, ಅವ್ರು ಪೊಲೀಸು, ನೀವು ಇಲ್ಲ ಹಿಂಗೆ ಇರ್ತಾ ಇರುತ್ತೆ. ಯಾವ ನೋಡಿದ್ರು ಅವರು ನಿಮ್ಮನ್ನ ಹೊಡೆದು ಹೇಳ್ಕೊಂಡು ಹೋಗ್ತಾರೆ, ಹೊಡೆದು ಹೇಳ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾನೆ ಇದ್ದಾರೆ. ಬರೋ ಸಿನಿಮಾಗೆ ಬರ್ತಾನೆ ಇದೆ. ಸೊ ಹೆಂಗಿದ್ರು ದೇವರು ಹೊಡೆದ್ರು ಕೂಡ ದುಡ್ಡು ಕೊಡ್ತಾ ಇದ್ದಾರೆ. ಜೀವನ ನಡೆಸೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಈಗ ಅವ್ರು ಪೊಲೀಸ್ ಆಗ್ಬಿಡ್ತಾರೆ, ನೀನು ತಪ್ಪೇದಾರ ಕಾಮಿಡಿ ಮಾಡೋ ಸಕ್ಕತ್ತ ಬರ್ಕೋದ.
ಏನೋ ನೀವು ಸ್ಕ್ರಿಪ್ಟ್ ಬರೆದು ಕೊಟ್ಟರೆ ಅದನ್ನು ಮಾಡೋಣ.
ಹಾ ಸರ್, ಕತೆ ನೀವು ಕತೆ ಬರೆದ್ರಿ ಸರ್, ನೋಡಿ ಒಂದ್ ಒಳ್ಳೆ ಐಡಿಯಾ.
ಸೊ ದೇವ್ರು ಹಿಂಗೆ ಕರ್ಕೊಂಡು ಹೋಗ್ತಾ ಇದ್ದ ಜರ್ನಿ, ಒಳ್ಳೆ ಜರ್ನಿ, ಒಳ್ಳೆ ಟೀಮು. ಕಪಿಲ್ ಸರ್ ಆಗಲಿ ಮತ್ತು ನಮ್ಮ ಪ್ರೊಡ್ಯೂಸರ್ ಸರ್ ಆಗಲಿ, ಲಕ್ಷ್ಮೀನಾರಾಯಣ ಸರ್ ಆಗಲಿ, ತುಂಬ ಒಳ್ಳೆ ಆಟ್ಲಿಕ್ಟ್ರು, ಒಳ್ಳೆ ಪರ್ಸನ್ಸು. ಮತ್ತು ಅವ್ರ ಕತೆ ಹೇಳಿದ ರೀತಿ ತುಂಬ ಇಷ್ಟ ಆಯಿತು. ಸೊ ಈ ಥರ ಈ ಥರ ಬರುತ್ತೆ, ನಿಮ್ಗೆ ಏನು ಕ್ಯಾರೆಕ್ಟರ್ ಕೊಟ್ಟಿದ್ದೀವಿ ಅದು ಸಿನಿಮಾದಲ್ಲಿ ಒಂದು ದೊಡ್ಡ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ಥರ ಒಂದು ಕ್ಯಾರೆಕ್ಟ್ರು ಎಲ್ಲ ಕಡೆ ಇದೆ. ಸೊ ಅದನ್ನು ಸಿನಿಮಾ ಮೂಲಕ ತಿಳಿಸ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಅದು ನೆಗೆಟಿವ್ ರೋಲ್ ಮಾಡಿದ್ರು ಕೂಡ ಸೊ ಇದನ್ನು ತಿಳ್ಕೊಂಡು ಜನರು ಒಂದು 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 ಜ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಒಂದು ಜನ ಚೇಂಜ್ ಆಗ್ಬೋದು. ಓ ಹಿಂಗಿರ್ತಾರೆ, ಹಿಂಗೆ ಮೋಸ ಮಾಡ್ತಾರೆ, ಹಿಂಗೆ ಅದೊಂದು ಇರುತ್ತೆ. ಸೊ ಅದು ನನ್ನ ಕ್ಯಾರೆಕ್ಟರ್ ಮೂಲಕ ಇದನ್ನು ತೋರಿಸ್ತಾ ಇದ್ದಾರೆ. ಎಸ್,
ಖುಷಿ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಹಾಡು ಬರೆಯಕ್ಕೆ ಕರ್ಕೊಂಬಂದ್ರು ನಿರ್ಮಾಪಕರು. ಮೂರು ಹಾಡು ಬರೀತಾ ಇದೀನಿ ಬರೀತಾ ಇದೀನಿ ಇದರಲ್ಲಿ.
ನಾಲ್ಕ
ನಾಲ್ಕ ನಾಲ್ಕು ಬರೆಯೋಣ.
ಏ ಮರುಳು ಜಾಸ್ತಿ ಅಪ್ಪ ಋಷಿಗೆ, ಅದಕ್ಕೆ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀನಿ ನಾಲ್ಕು ಹಾಡು.
ಹ್ಮ್ ಅದೇ ಒಂದು ಹಾಡು ಬರೆದಿದ್ದೀನಿ, ಆಲ್ರೆಡಿ ಶೂಟ್ ಕೂಡ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಇವಾಗ ಇನ್ನೊಂದು ಎರಡು ಇನ್ನೊಂದು ವಾರದಲ್ಲಿ ಇನ್ನೊಂದು ಎರಡು ಹಾಡು ರೆಕಾರ್ಡಿಂಗ್ ಆಗುತ್ತೆ. ಸಡನ್ ಆಗಿ ಅದು ಮಾಡ್ತಾ ಇರ್ಬೇಕಂದಾಗ ನಂದು ಒಂದು ಕ್ಯಾರೆಕ್ಟರ್ ಮಾಡಿ ಅಂತ ಹೇಳಿದ್ರು. ಆಯಿತು ಅಂತ. ನಿರ್ಮಾಪಕರು ನಮ್ಗೆ ತುಂಬ ವರ್ಷಗಳಿಂದ ಸ್ನೇಹಿತರು, ನಮ್ಮ ಡೈರೆಕ್ಟ್ರು ಕೂಡ ಅಷ್ಟೇ. ಇಬ್ಬರು ಎಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇರೋಂಥ ತಂತ್ರಜ್ಞರು ಪ್ಲಸ್ ನಿರ್ಮಾಪಕರು. ಆಮೇಲೆ ಒಳ್ಳೆ ಇವ್ರ ಬಗ್ಗೆ ಎಲ್ಲ ಕೆ ನೋಡಿದ್ದೀವಿ, ತುಂಬ ಒಳ್ಳೆ ಕಲಾವಿದರು. ತುಂಬ ಜನ ಕಲಾವಿದರು ಇದ್ದಾರೆ, ಎಕ್ಸ್ಪೀರಿಯನ್ಸ್ ಕಲಾವಿದರಿದ್ದಾರೆ. ಕತೆ ತುಂಬ ಚೆನ್ನಾಗಿದೆ. ಆಮೇಲೆ ನಿರ್ಮಾಪಕರು ತುಂಬ ಕಿಲಾಡಿ, ತುಂಬ ಪ್ರಮೋಷನ್ ಪ್ರಮೋಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ.
ಗೊತ್ತಿರೋದೆ.
ತುಂಬ ಕೈ ಸುಟ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ. ಅವ್ರಿಗೆ ಒಳ್ಳೇದಾಗಲಿ. ಅನ್ನದಾತ ಪ್ರಭುಗಳು, ಅನ್ನದಾತರ ನಿರ್ಮಾಪಕರಿಗೆಲ್ಲ ಅನ್ನದಾತರ ಅಂತಾರೆ. ಅದು ಬಿಟ್ಟು ಕೂಡ ಅವರ ಔಟ್ಸೈಡ್ ಕೂಡ ತುಂಬಾ ಅವರಿಗೆ ಊಟ ಬಡಿಸೋದು, ಜನಗಳನ್ನ ಕರೆಯೋದು ಅಂತಂದರೆ ತುಂಬಾ ಅದಿಷ್ಟ ಅವರಿಗೆ. ನಿನ್ನೆ ಕೂಡ ಅವ್ರ ಮನೇಲಿ ಹೋಗಿ ಒಳ್ಳೆ ಊಟ ಮಾಡ್ಕೊಂಡು ಬಂದಿದ್ವಿ. ದೇವರು ಅವ್ರಿಗೆ ಒಳ್ಳೆ ಸಕ್ಸಸ್ ಕೊಡಲಿ.
ಯಾವ ಥರ ಹಾಡುಗಳು ಬರೀತಾ ಇದ್ದೀರಾ? ಯಾಕೆ ನಿಮ್ ಬೇರೆ ಹಾಡುಗಳು ಬೇರೆ ಈ ಸಿನಿಮಾದಲ್ಲಿ.
ನಮ್ದು ಆ್ಯಕ್ಚುಲಿ ನಾವೆಲ್ಲ ಥರ ಬರಿತೀವಿ ನಾವು, ಅದಕ್ಕೊಂದು ಇದು ಫಿಕ್ಸ್ ಆಗಿದೆ. ಒಳಿತು ಮಾಡೋ ಮನುಷ್ಯ ನೀರೋದು ಮೂರು ದಿವಸ ಅಂದರೆ ಕೆಲವರು ಆ ಥರ ನಾನು ಎಲ್ಲಿ ಬರೆಯೋಕ್ಕೆ ಹೋಗಿಲ್ಲ, ತುಂಬ ಆತ್ಮೀಯರು ಸ್ನೇಹಿತರು ಅಂತ ಬರೀತಾ ಇದ್ದೀನಿ. ಇದರಲ್ಲಿ ತುಂಬ ಒಂಥರ ಸ್ಟೈಲಿಶ್ ಆಗಿ ಎಲ್ಲ ಯಾವುದು ಇದು ಚಂದನ್ ಶೆಟ್ಟಿ ರ್ಯಾಪ್ ಸಾಂಗು ಆ ಥರನೂ ಒಂದಿದೆ, ಆಲ್ರೆಡಿ ಶೂಟ್ ಆಗಿದೆ. ಇನ್ನೊಂದು ಮೆಲೋಡಿ ಸಾಂಗ್ ಇದೆ, ನಿದ್ದೆಯಲ್ಲಿ ಕಂದಮ್ಮ ನಕ್ಕಂತೆ ನನ್ನುಡುಗಿ ನಗುವಾಗ, ನೀಲಿ ಬಾನ ಚಂದ್ರಮನ ಬೆಳಕಂತೆ ನನ್ನವಳು ಅಳುವಾಗ, ಅದು ತುಂಬ ಅದ್ಭುತವಾಗಿದೆ. ಆಮೇಲೆ ಕೌರವ ಮಾಸ್ಟರ್ ನಮಗೆ ಸುಮಾರು ದಿನಗಳಿಂದ ಆತ್ಮೀಯರು, ಅವರು ಮಾಡ್ತಾಯಿದ್ರು. ಮೊದಲನೇದಾಗಿ ಪ್ರಮುಖ ಪಾತ್ರದಲ್ಲಿ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ. ಎಲ್ಲ ಅನುಭವಿ ನಿರ್ದೇಶಕರು, ಅನುಭವಿ ತಂತ್ರಜ್ಞರು ಸೇರಿಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ನನಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಬನ್ನಿ ವೆಂಕಟೇಶ್, ನಿರ್ಮಾಪಕರು ಶಿಫ್ಟ್ ಆಗ್ಬಿಡಿ.
ನಾವು ಹೊರಡ್ಬೋದಲ್ಲ?
ನೋಡ್ರಿ, ಯಾವಾಗ ಕೊನೆಗೆ ಆಗ್ತೀರಲ್ರಿ.
ಸ್ಪೆಷಲ್ ಅದು ಕೊನೆಯಲ್ಲೇ ಗೆಸ್ಟ್ಗಳು ಮಾತಾಡ್ಸೋದು ನೋಡಿ, ಅದೇ ನಿಮ್ಗೆ ಗೊತ್ತಿಲ್ಲ.
ಎಕ್ಸ್ಕ್ಯೂಸ್ ಮೀ,
ತಡವಾಗಿ ಬಂದಿದ್ದಕ್ಕೆ ಎಲ್ಲರೂ ಕ್ಷಮೆ ಇರಬೇಕು, ಕ್ಷಮೆ ಕೇಳ್ಕೊತೀನಿ.
ಜೋರ ಮಾತಾಡ್ಬೇಕು. ಹಿಂದೆ ಯಾರೇ ಮಾತಾಡೋದು?
ಜೋರಾಗಿ ಮಾತಾಡೋಕ್ಕೆ ನಾನು ಶೂಟ್ ಇದ್ರೆ ಮಾತಾಡ್ಬೋದು.
ಸೈಡಿಗೆ ಕಳಿಸ್ರಿ, ಹಿಂದೆ ಮಾತಾಡ್ರಿ.
ಆಲ್ರೆಡಿ ಇದು ಶೂಟೆಲ್ಲ ಆಗಿದೆ. ಸೊ ಇದನ್ನು ನಾಯಕ ನಟನಾಗಿ ಮಾಡಿದ್ದೀನಿ. ಸೊ ಈಗ ನನ್ನ ಸಪೋರ್ಟಿವ್ ಆಗಿ, ನನಗೆ ಬೆಂಬಲವಾಗಿ, ನನ್ನ ಬೆನ್ನೆಲುಬಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲ. ಯಾಕೆ ನಾವು ಹೀರೋ ಆಗಿ ಮಾಡ್ತಾ ಇರುವಾಗ ಸುಮ್ಮನೆ ಎಲ್ಲ ಹೊಸಬನ್ನ ಹಾಕೊಂಡು ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ನಿರ್ಮಾಪಕರು ಒಳ್ಳೆಯ ಒಂದು ಕಾಂದನೇ ಇಟ್ಟವ್ರೆ. ಪಕ್ಕದ ನಮ್ಮ ಡಾಗರ್ ಮಂಜು ಅವರೇ, ಪಕ್ಕದ ಮೇಡಮ್ ಅವರೇ, ಈ ಕಡೆ ಋಷಿ ಮಾತ್ರ ಒಳ್ಳೆ ಸಾಂಗ್ ಬರ್ದವ್ರೆ. ಆ ಸಾಂಗು ಬಟ್ ಅವ್ರು ಬರ್ದಿದ್ದ ಸಾಂಗ್ ಚೆನ್ನಾಗಿರ್ಲಿಲ್ಲ, ನಾನು ಓಪನ್ ಆಗಿ ಹೇಳಿದೆ, ಸರಿ ಇಲ್ಲ ಸಾಂಗು ಋಷಿ ಅಂತ ನಾನು ಪ್ರೊಡ್ಯೂಸರ್ಗೆ ಹೇಳಿದೆ. ಬಟ್ ಋಷಿ ಅದು ಕೋಪ ತೊಗೊಂಡು ನನ್ನ ಮೇಲೆ ಸೇಡ್ ತೀರ್ಸ್ಕೊಳಕ್ಕಾಗಿ ಸಾಂಗ್ ಬರ್ದು ತುಂಬ ಚೆನ್ನಾಗಿ ಬರ್ದವ್ರು ಸಾಂಗು. ನಾನು ಇವತ್ತು ಅವರಿಗೆ ಸಾಂಗು ಎರಡು ಸಾಂಗ್ ಬರ್ದಾರೆ. ಒಂದು ಅವಲ್ಲಿ ಹೇಳಿದ್ರು ಕಂದಮ್ಮ ಅಂತ ಸಾಂಗು, ಅದು ಮೆಲೋಡಿ ಸಾಂಗು, ಒಂದು ಐಟಮ್ ಸಾಂಗು, ತುಂಬ ಎಕ್ಸ್ಟ್ರಾಡನರಿ ಮಾಡೋರು ಸಾಂಗ್ನ. ಬಟ್ ನಿಮ್ಗೆ ಅದನ್ನ ಕೇಳಿಸ್ತಾರೆ ಪ್ರೊಡ್ಯೂಸರ್ ಇಷ್ಟಲ್ಲೇ ಎಲ್ಲ ಅದನ್ನ ಅದಕ್ಕೂ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ನಿರ್ಮಾಪಕರು ಇದಕ್ಕೆ ಇಲ್ಲದ ಕಷ್ಟ, ಎಷ್ಟೇ ಕಷ್ಟ ಬಂದರೂ ಈ ಸಿನಿಮಾ ಮುಗಿಸ್ಲೇಬೇಕು ಅಂತ ಡಿಸೈಡ್ ಮಾಡಿ, ಸೊ ನಾನು ಅವ್ರಿಗೆಲ್ಲ ಸ್ವಲ್ಪ ಸಪೋರ್ಟಿವ್ ಮಾಡ್ತೀನಿ, ಎಲ್ಲ ಮಾಡ್ತಾಯಿದ್ದೀನಿ. ಸೊ ಸಿನಿಮಾ ಥಿಯೇಟ್ರಿಗೆ ಬಂದಮೇಲೆ ಸಕ್ಸಸ್ ಆಗುತ್ತೆ ಬಿಡುತ್ತೆ ದೇವ್ರದ್ದು. ಸೊ ನಿಮ್ಮನ್ನೆಲ್ಲ ಬೆಂಬಲ ಇರಬೇಕು ನಾನು ಕೇಳ್ಕೊತೀನಿ.
ನಿಮ್ಮ ನಿಮ್ಮ ಪಾತ್ರದ ಬಗ್ಗೆ ಪಾತ್ರದ ಬಗ್ಗೆ
ನನ್ನ ಪಾತ್ರ ಬಂದು ನಾನೊಂದು ಗೂರ್ಖಾ ಕ್ಯಾರೆಕ್ಟ್ರು. ಸೊ ಒಂದು ಕಾಲೋನಿಯಲ್ಲಿ ನಾನೆಲ್ಲ ನೈಟ್ ಬಿಟ್ ಮಾಡ್ತಾ ಇರ್ತೀನಿ. ಸೊ ಅಲ್ಲಿ ಕೆಲವೆಲ್ಲ ಪುಂಡ್ರು ಪುಂಡ್ರುಗಳೆಲ್ಲ ಇದು ಮಾಡುವಾಗ ಅವ್ರಿಗೆಲ್ಲ ಸ್ವಲ್ಪ ತಡೆ ತಡೆ ಹಾಕಿದಾಗ ಅದು ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ವರೆಗೆ ಹೋಗುತ್ತೆ. ಸೊ ಅಲ್ಲಿ ಮೇಡಮ್ ಅವ್ರು ಎಂಟ್ರಿ ಆಗಿ ನಮಗೆ ಸಪೋರ್ಟಿವ್ ಆಗಿ ನಾನು ಅವ್ರು ನಾನು ನಾನು ಮಾಡಿರೋ ಕೆಲಸ ಅವ್ರು ಮಾಡ್ತಾರೆ, ಅವ್ರು ಮಾಡಿರೋ ಕೆಲಸ ನಾನು ಮಾಡ್ತೀನಿ. ಇದೇ ಬೀಟ್ ಪೊಲೀಸ್.
ಆಕ್ಟಿಂಗ್ ಜೊತೆಗೆ ಆಕ್ಷನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು.
ಆ್ಯಕ್ಷನ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಡಿಫ್ರೆಂಟಾಗಿ ಆ್ಯಕ್ಷನ್. ಯಾಕಂದರೆ ಫಸ್ಟೇ ಫೈಟ್ ಮಾಸ್ಟ್ರು, ನಾನು ಚೆನ್ನಾಗಿ ಮಾಡಿಲ್ಲ ಅಂದರೆ ಏನೇ ಮಾಸ್ಟ್ರಾಗಿ ಮಾಸ್ಟ್ರು ಸಿನಿಮಾಗೆ ಹಿಂಗೆ ಮಾಡ್ಕೊಂತಾರೆ ಅಂದ್ಬಿಟ್ಟು ಇದು ಮಾಡಿದೆ. ಸೊ ಅದಕ್ಕೆಲ್ಲ ಫುಲ್ ನಾನು ಪ್ರಿಪ್ರೇಷನ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ಎಕ್ಸ್ಟ್ರಾ ಆರ್ಡಿನರಿ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ.
ಹೇಳಿ ನಿರ್ಮಾಪಕರೇ.
ನನ್ನ ಹೆಸರು ಆರ್ ಲಕ್ಷ್ಮಿನಾರಾಯಣಗೌಡ ಅಂತ ಮಾತಾಡ್ತಾ ಇದ್ದೀನಲ್ಲಯ್ಯ.
ಜೋರು ಮಾತಾಡಿ.
ಇವು ನನಗೆ ಮೂವತ್ತು ವರ್ಷದ ಫ್ರೆಂಡು. ನೀವು ಮಾಧ್ಯಮ ಮಿತ್ರರು, ನೀವಿಬ್ಬರು ಗೊತ್ತಿರುತ್ತೆ ಬಿಡಿ, ಅದೇನು ಹೇಳಂಗಿಲ್ಲ.
ಅವ್ರು ಮೂವತ್ತು ವರ್ಷದ ಇಂಡಸ್ಟ್ರಿ ಬಂದೇ ಅಲ್ವಲ್ಲ.
ಯಾರು?
ಹೇಳಿ, ಜೋರಾಗಿ ಹೇಳಿ.
ಹಾಂ, ಇದು ನಂದು ನಾಲ್ಕನೇ ಪಿಕ್ಚರು ನನ್ನ ಬ್ಯಾನರಲ್ಲಿ. ಅಂದರೆ ನಾನು ಎರಡು ಪಿಕ್ಚರು ಕೋ ಪ್ರೊಡ್ಯೂಸರಾಗಿ ಮಾಡಿದ್ದೆ, ಎರಡು ಪಿಕ್ಚರು ನನ್ನ ಓನ್ ಬ್ಯಾನರಲ್ಲಿ ಮಾಡಿದ್ದೀನಿ. ಕೋಲಾರ ಪ್ಲಸ್ಸು ಬೀಟ್ ಪೊಲೀಸ್ ಅಂತ ಕಿರಾತಾಗಲ್ಲಿ ಪಾರ್ಟ್ನರಾಗಿ ಮಾಡಿದ್ದೆ. ಮದ ಮೊದಲ ಮಾತು ಚಂದ ಅಂತ ಪಾರ್ಟ್ನರಾಗಿ ಮಾಡಿದ್ದೆ. ನಾನು ಮೂರು ಪಿಕ್ಚರು ಕೈ ಸುಟ್ಕೊಂಡ್ರು ನನಗೇನು ಬೇಜಾರಿಲ್ಲ. ಯಾಕೆ ಅಂದರೆ ನನ್ನ ಜೀವನನೇ ಪಿಕ್ಚರು ಅಂದ್ಕೊಂಬಿಟ್ಟಿದ್ದೀನಿ. ಇವತ್ತು ಏನು ನಾನು ಸುಮಾರು ಜನ ನನಗೆ ಹೇಳಿದ್ದಾರೆ, ಏ ಅವನದು ಇದೆ ಲಾಸ್ಟ್ ಆಗೋಯ್ತು ಬಿಡ್ರಿ, ತಿರ್ಗಿ ಅವ್ನು ಎದ್ದು ಬರೋಕ್ಕಾಗಲ್ಲ ಅಂತ. ತಪ್ಪು. ನಾವು ಒಂದು ಭಯವಾಗಿ ಏನು ಮಾಡಬೇಕು ಏನು ಬಿಡಬೇಕು ಅಂತ ನಾವು ಜೀವನದಲ್ಲಿ ರೂಢಿಸ್ಕೊಂಡ್ರೆ ಇಂಥ ಒತ್ತು ಪಿಕ್ಚರ್ ಮಾಡ್ಬೋದು. ಇವತ್ತು ನನ್ನ ಹಿಂದ್ಗಡೆ ಸುಮಾರು ಜನ ಆರ್ಟಿಸ್ಟ್ಗಳು ಹಿಂದೆ ನಿಂತಿದ್ದಾರೆ, ಅವರೆಲ್ಲ ಪ್ರತಿಭಾವಂತರೆ. ಯೂಟ್ಯೂಬರ್ಸು ಅವರು ಇವರೆಲ್ಲ ಮಾಡ್ತಾಯಿದ್ದಾರೆ. ನಾನು ಕರೆದು ಕೇಳ್ಕೊಂಡ್ರೆ ಹುಡುಗರು ಹೆಂಗೆ ಮಾಡ್ರೋ ಅಂದೆ, ಅಣ್ಣ ಮಾಡ್ತೀವಣ್ಣ ಅಂದರು. ಯಾರೂ ಇಲ್ಲಿ ನನ್ನ ಹತ್ರ ಇಷ್ಟೇ ಪೇಮೆಂಟ್ ಬೇಕು ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ. ನಮ್ಮ ಮಂಜು ಆಗಿರ್ಬೋದು, ನಮ್ಮ ಪ್ರಿಯಾ ಮೇಡಮ್ ಆಗಿರ್ಬೋದು, ನಮ್ಮ ಮಾಸ್ಟರ್ ಆಗಿರ್ಬೋದು, ಆಮೇಲೆ ಜಾಲಿ ಜಾಲಿ ಆಗಿರ್ಬೋದು, ಡ್ರಾಗನ್ ಮಂಜು ಇವರು ಸುಚೇಂದ್ರ ಪ್ರಸಾದ್ ಆಗಿರ್ಬೋದು, ಮಿತ್ರ ಆಗಿರ್ಬೋದು, ನೆಕ್ಸ್ಟು ಪಾಪ ಪಾಂಡು, ಮಿಮಿಕ್ರಿ ಗೋಪಿ, ಆಮೇಲೆ ಇನ್ನೂ ಸುಮಾರು ಜನ ಇದ್ದಾರೆ ಒಳ್ಳೊಳ್ಳೆ ಆರ್ಟಿಸ್ಟ್, ಇನ್ನೊಂದು ಇಬ್ಬರು ಮೂವರು ಇದ್ದಾರೆ. ಎಲ್ಲರೂ ಅಷ್ಟೇ, ನನಗೇನು ನಮಗಿಷ್ಟೇ ಬೇಕು ಅಂತ ಡಿಮ್ಯಾಂಡಾಗಿ ಕೂತ್ಕೊಳ್ಳಿಲ್ಲ.
ಈ ಕತೆ ನಿಮ್ದೇ ಅಂತ ಹೇಳಿದ್ರು, ಕತೆ ಹೆಂಗೆ ಹೊಲಿತು ಏನು?
ಹೌದು, ನಿಜವಾಗಿ ಏನು ನಡೀತಿದೆ ಇವತ್ತು ಸಮಾಜದಲ್ಲಿ ಏನಂದರೆ, ಇವತ್ತು ಮೆರಿಟಲ್ಲಿ ಸ್ಟೂಡೆಂಟ್ಸು ಪಾಸ್ ಆಗಿರ್ತಾರೆ, ಅವ್ರಿಗೆ ಸೀಟ್ ಸಿಕ್ಕಲ್ಲ, ಅಲ್ಲಿ ಹೋಗಿ ಬೇರೆ ಕಡೆ ದುಡ್ಡು ಕೊಟ್ಟು ಮೋಸ ಹೋಗ್ತಾರೆ. ಅದು ಮತ್ತು ಏನು ಸಣ್ಣ ಪುಟ್ಟ ಕಳ್ತನಗಳು. ಅದರಲ್ಲಿ ಬೀಟ್ ಪೊಲೀಸರು ಏನು ಮಾಡ್ತಾರೆ ಅಂದರೆ, ಹಿಂದೆ ಗೂರ್ಖಾಗಳು ಇದ್ರೆ ಇವಾಗ ಆಲ್ಮೋಸ್ಟ್ ಇಲ್ಲ, ಗೂರ್ಖಾಗಳೆಲ್ಲ ಖಾಲಿ ಆಗ್ಬಿಟ್ಟಿದ್ದಾರೆ. ಎಲ್ಲೋ ಒಬ್ರಿಬ್ಬರು.
ನಿರ್ವಹಿಸ್ತಾರೆ ನಿರ್ವಹಿಸ್ತಾವ್ರೆ. ನಮ್ಮ ಮಂಜು ಅಂತ ಹೇಳಿ ಅವರು ಒಂದು ನಾಲ್ಕೈದು ಪಿಕ್ಚರಲ್ಲಿ ಮಾಡೋರೆ. ಅವರು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡ್ತಾವ್ರೆ. ಇನ್ನೊಬ್ಬ ನಮ್ಮ ಹುಡುಗ ರಾಕಿ ಅಂದ್ಬಿಟ್ಟು ಅವನು ಸರ್ಕಲ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟ್ರು. ಗಂಗಾ ಅಂದ್ಬಿಟ್ಟು ಯೂಟ್ಯೂಬರು, ಆ ಹುಡುಗಿ ಮಾಡ್ತಾರೆ, ಅದು ಸರ್ಕಲ್ ಇನ್ಸ್ಪೆಕ್ಟರ್ ಮಾಡ್ತಾವ್ರೆ. ಎಲ್ಲರೂ ಯಾರು ಅಷ್ಟೇ. ನಾನು ಹಿಂದಿನ ಚಿತ್ರ ಮಾಡಬೇಕಾದ್ರೆ ನನಗಿಟ್ಟ ಡಿಮ್ಯಾಂಡು, ಬಟ್ ಈ ಪಿಕ್ಚರ್ಗೆ ಆ ಡಿಮ್ಯಾಂಡ್ ಇಲ್ಲ ನನಗೆ. ಎಲ್ಲ ನನ್ನ ಒಂದು ಫ್ಯಾಮ್ಲಿ ಥರ, ಅನ್ನದಾತ ಅನ್ನದಾತ ನಿಮ್ಗೆ ಒಳ್ಳೇದಾಗಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡ್ತಾವ್ರೆ. ಮಾಧ್ಯಮ ಮಿತ್ರರು ನೀವು ಆಶೀರ್ವಾದ ಮಾಡಿ ಈ ಮೂವಿ ಗೆಲ್ಲಿ, ನಾನು ಇನ್ನೂ ಒಂದು ದೊಡ್ಡ ಮೂವಿ ಮಾಡೋ ಮಟ್ಟಕ್ಕೆ ಹೋಗಲಿ.
ನೀವು ವಿಲ್ಲನ್ ಆಗಿ ಮಾಡ್ತಾ ಇದ್ದೀರಾ, ನೀವು ವಿಲ್ಲನ್ ಅಂತೆ ಮೇನ್ ವಿಲ್ಲನ್.
ನನಗೇನು ಡೈರೆಕ್ಟ್ ಕ್ಯಾರೆಕ್ಟರ್ ಕೊಟ್ಟರೆ ಮಾಡಲಿ ಮಾಡ್ತಾಯಿದ್ದೀನಿ. ಹಿಂದೆನೂ ಮಾಡಿದ್ದೀನಿ, ಮೂರು ಪಿಕ್ಚರಲ್ಲಿ ಮಾಡಿದ್ದೀನಿ, ಇದು ನಾಲ್ಕನೇ ಪಿಕ್ಚರು. ಅಣ್ಣ ಮಾಡಿ ಅಣ್ಣ ವಿಲನ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ.
ಓಕೆ, ಬೆಂಗಳೂರು ಬಿಟ್ಟು ಬೇರೆ ಸಾಂಗಿಂಗ್ ಶೂಟಿಂಗ್ ಪ್ಲಾನ್ ಏನಾಗಿ?
ಸರ್ ಇದು ಮಂಗಳೂರು, ಬಾಬಾ ಬುಡನ್ಗಿರಿ, ಮಡಿಕೇರಿ ಸೈಡು ಸಾಂಗ್ ಶೂಟ್ಗೆ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಬಟ್ ಆಲ್ ಓವರ್ ಕರ್ನಾಟಕದಲ್ಲಿ ಪಿಕ್ಚರ್ ಕಂಪ್ಲೀಟ್ ಮಾಡ್ತೀವಿ. ಇಲ್ಲೇ ಬೇಜಾನಿದೆ ಸರ್, ನಾವೆಲ್ಲೂ ಹೋಗ್ಬೇಕಾಗಿಲ್ಲ.
ಹೌದು, ಸಾಂಗ್.
ನಮ್ಮ ಕರ್ನಾಟಕ ತಾಯಿ ಮಡಿಲು ದೊಡ್ಡದಾಗಿದೆ. ನಾವೆಲ್ಲಿಗೆ ಹೋದ್ರೂ ಕೂಡ ಒಂದು ಪಿಕ್ಚರ್ ಕಂಪ್ಲೀಟ್ ಮಾಡುವಂಥ ಕೆಪಾಸಿಟಿ ನಮಗಿದೆ. ಬಟ್ ಅದೇ ಥರ ಸ್ಥಳಗಳಿದೆ, ಇವ್ರು ಹುಡ್ಕಲ್ಲ ಅಷ್ಟೇ. ಇವಾಗ ನಮ್ಮ ಋಷಿ, ಇವಾಗ ಒಂದು ಫ್ರಾಡ್ ಋಷಿ ಅಂತ ಮೂವಿ ಮಾಡ್ತಾವನೆ, ಅವನೆಲ್ಲ ಉತ್ತರ ಕರ್ನಾಟಕ ಕಡೆನೇ ಮಾಡ್ಕೊಂಬಂದ್ಬಿಡ್ತಾನೆ, ಅವನೆಲ್ಲೂ ಹೋಗಲ್ಲ.
ನಿಮ್ಮ ಕತೆ ಹೇಳ್ಬಿಟ್ಟಿದ್ದಾರೆ ಈಗ.
ಯಾರು ಏನಿಲ್ಲ. ಇವಾಗ ನಾನು ಓಪನ್ ಆಗಿ ಹೇಳಿದ್ನಲ್ಲ, ನಾನು ಕಷ್ಟದಾಗಿರೋ ಋಷಿ ಋಷಿನೂ ನೋಡ್ತೀನಿ, ಅವನು ಸ್ವಲ್ಪ ದಿವಸ ಚೆನ್ನಾಗಾದಾಗೂ ನೋಡ್ತೀನಿ, ತಿರ್ಗಾ ಹಂಗೆ ಆದಾಗೂ ನೋಡ್ತೀನಿ. ನಾನು ಕರಿತಾ ಇರ್ತೀನಿ ಅವಾಗ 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 ಮಾತಾಡ್ತಾ ಇರ್ತೀನಿ.
ತಿರ್ಗಾ ಮತ್ತೆ ಯಾಕಂದ್ರೆ
ಯಾಕೆ ಹಾಂ, ಅವನು ಯಾವಾಗ ನಮ್ಮ ಫಿಲ್ಮ್ ಇಂಡಸ್ಟ್ರಿಗೆ ಬಂದೋ ಅವತ್ತಿಂದ ಅವ್ನು ನನಗೆ ಸ್ನೇಹಿತ.
ಮತ್ತೆ ಆಗಲ್ಲ ಆ ಥರ.
ಇವತ್ತೇನು ಸ್ನೇಹಿತ ಅಲ್ಲ ಅವನು ನನಗೆ.
ನೀವು ನೀವು ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡಿದ್ದೀರಾ ಅವ್ರದ್ದು?
ಯಾರು? ನಾನು ಯಾರ ನಂಬರು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಲ್ಲ. ನಾನು ಇವತ್ತವರೆಗೂ ನಾನು ಒಬ್ಬರ ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕೋದೇ ಇಲ್ಲ. ನಾನು ಎಲ್ಲರಿಗೂ ಮಾತಾಡ್ತೀನಿ. ಏ ನಾನು ಆ ಥರ ಎಲ್ಲ ಮಾಡಲ್ಲ.
ಒಂದೇ ಶೆಡ್ಯೂಲಾ ಹೆಂಗೆ?
ಇದು ಮೂರು ಶೆಡ್ಯೂಲಲ್ಲಿ ಮುಗಿಸ್ಬೇಕು ಅಂತ ಇದ್ದೀವಿ. ಅಂದರೆ ಜಾಸ್ತಿ ಲಾಂಗ್ ಕೊಡಲ್ಲ. ಇವಾಗ ಇದಾಗಿದ್ದ ತಕ್ಷಣ ಫಸ್ಟ್ ಇದನ್ನು ಎಡಿಟಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಯಾಕೆ ಅಂದರೆ ನಾನು ಎಷ್ಟು ಜಲ್ದಿ ಮಾಡ್ಕೊಂಡು ಹೋಗ್ತೀನಿ ಅಷ್ಟು ಬ ಫಸ್ಟ್ ಆ ಮೂವಿ ರಿಲೀಸ್ ಮಾಡ್ಬೋದು. ನಾನೆಲ್ಲ ಮಾಡ್ಕೊಂಡು ಡಬ್ದಲ್ಲಿ ಮಡಿಕೊಂಡ್ರೆ ಏನು ಮಾಡಲಿ?
ಅಲ್ಲ, ಎಡಿಟ್ರೆ ಮಾಡೋರೇ ಬೇರೆ, ಶೂಟಿಂಗ್ ಮಾಡೋದು ಶೂಟಿಂಗ್ ಒಂದೇ ಶೆಡ್ಯೂಲ್ ಮುಗಿಸ್ಬೇಕಲ್ಲ.
ಹೌದು ಸ್ವಾಮಿ, ಇದು ಮುಗಿಸ್ಕೊಂಡು ಡೈರೆಕ್ಟ್ರ್ ಕೂತ್ಕೊಬೇಕೆಲ್ಲ, ಡೈರೆಕ್ಟ್ರ್ ಕೂತ್ಕೊಬೇಕು. ಇವಾಗ ಇವರು ಎಲ್ಲ ಗೊತ್ತಿರೋ ಅಂಥ ವ್ಯಕ್ತಿ ಆದರೆ ಇವರು ನೋಡಬೇಕು, ನಾನು ನೋಡಬೇಕು. ಇವಾಗ ಆಲ್ಮೋಸ್ಟ್ ಸಾಂಗ್ ಎಲ್ಲ ಕಟ್ ಮಾಡಿದ್ದಾರೆ. ಇವಾಗ ಇದು ಮುಗಿಸ್ಕೊಂಡು ಒಂದು ವೀಕ್. ಇವಾಗ ಯಾಕೆ ಅಂದರೆ ನನಗೆ
ಸಾಂಗ್ ಒಳ್ಳೆ ಹಿಂದಿ ಸಿನಿಮಾ ರೇಂಜಿಗೆ ಬಂದಿದೆ, ತುಂಬಾ ಚೆನ್ನಾಗಿ.
ಕಾಕ್ರೋಜು ಕಾಕ್ರೋಚ್ ಬಂದ್ಬಿಟ್ಟು ಇವಾಗ ನಿಮಗೆ ಗೊತ್ತು ಬಿಗ್ ಬಾಸಲ್ಲಿದ್ದಾನೆ. ಇವಾಗ ನಾನು ಬರೋವರೆಗೂ ನಾನು ವೆಯ್ಟ್ ಮಾಡಲೇಬೇಕು, ಇವರೆಲ್ಲ ವೆಯ್ಟ್ ಮಾಡಲೇಬೇಕು. ಇವ್ರ ಶೆಡ್ಯೂಲು, ಅವ್ರಿಗೆ ಇವ್ರ ಕಾಂಬಿನೇಷನ್ನು, ಮೇಡಮ್ ಕಾಂಬಿನೇಷನ್ನು, ನನಗೆ ಕಾಂಬಿನೇಷನ್ ಇದೆ. ಅವ್ನು ಬರೋವರೆಗೂ ಕಾಯಲೇಬೇಕು. ಅವ್ನು ಬಂದಮೇಲೆ ಕಂಪ್ಲೀಟ್ ಮಾಡಿಬಿಟ್ಟು ಎರಡು ಸಾಂಗಿಗೆ ಮಾತ್ರ ಹೊರಗಡೆ ಹೋಗ್ತೀನಿ. ಫೈಟಲ್ಲಿ ಅಷ್ಟೊಂದು ಮುಗಿಸ್ಕೊಂಡಿರ್ತೀನಿ. ನಾನು ಮೊನ್ನೆ ಮಾತಾಡಿದೆ ಅವನ ಹತ್ರ, ಅಣ್ಣ ಮದರ್ ಪ್ರಾಮಿಸ್ ನಾನು ಬಂದಟ್ಟಿಗೆ ಫಸ್ಟು ನಿನ್ನ ಮೂವಿ ಮುಗಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾನೆ. ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ, ವೆಯ್ಟ್ ಮಾಡಲೇಬೇಕು ನಾನು.
ಮೊನ್ನೆ ಸಿಕ್ಕಿದ್ರು ಸುದಿ ನಿಮಗೆ?
ಹೌದು, ಅವ್ರ ಪಿಕ್ಚರು ಪೂಜೆ ಸಾಯಿಬಾಬಾ ಟೆಂಪಲ್ಲು.
ಚೈಲ್ಡ್ ಚೈಲ್ಡ್.
ಮೊನ್ನೆ ಅಲ್ಲ, ಬಿಗ್ ಬಾಸ್ ಹೋಗಲ್ಲ, ಬಿಗ್ ಬಾಸ್ ಅದಕ್ಕೆ ಕೇಳಿದ್ದು.
ಸ್ವಾಮಿ, ನಾವು ಮೊನ್ನೆ ಅಂದ್ಬಿಟ್ರೆ ನೀವು ನೆನ್ನೆ ಮೊನ್ನೆ ಅನ್ಕೊಂಬಿಟ್ಟಿರಾ.
ಹಾ, ಹೋಗಕ್ಕಿಂತ ಮುಂಚೆ
ಬಿಗ್ ಬಾಸಿಗೆ ನಾನು ಹೋಗಲ್ಲ ಅಂತಾನೆ ನನ್ನ ಹತ್ರ ಹೇಳ್ದೆ. ಆಮೇಲೆ ನಾನು ಬಲವಂತ ಮಾಡಿ ಕೇಳಿದ್ಕೆ, ಇಲ್ಲ ಅಣ್ಣ ಏನೋ ಮಾತುಕತೆ ಆಗಿದೆ, ಹೋಗಿ ಬಂದ್ಬಿಡ್ತೀನಿ ಬಿಟ್ರಣ್ಣ, ಬಂದ ಅಡಿಗೆ ನಿಮ್ಮ ಪಿಕ್ಚರ್ ಮುಗಿಸ್ಕೊಡ್ತೀನಿ ಅಂತ ಹೇಳವನೆ. ಬಂದ ತಕ್ಷಣ ಪಿಕ್ಚರ್ಗೆ ಕಮಿ ಕಮಿಟ್ ಆಗ್ತಾರೆ, ಮುಗಿಸ್ತೀವಿ. ಇನ್ನೇನು ಹೇಳ್ಬೇಕಣ್ಣ?
ಸಾಕು. ಆಮೇಲೆ ಇನ್ನೂ ಮಾತಾಡೋದು ಬೇಕಾದಷ್ಟಿದೆ.
ಹಾಂ, ಇವಾಗ ಇಲ್ಲಿಗೆ ಸಾಕು.
ಸಾಕು, ಮುಹೂರ್ತ ಆಗಿದೆ.
ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ.
ಗ್ರೂಪ್ ಫೋಟೋ ತಗೋ. ನಿಮ್ಮ ಟೆಕ್ನಿಷಿಯನ್ ಕರ್ಬಿಡಿ, ಹಿಂದೆ ನಿಂತ್ರು ಯಾರು?
ಹಾಂ ಮಂಜು, ರಾಕಿ ಬರ್ರಿ, ಸ್ವಲ್ಪ ಮಂಜ ಮಂಜಣ್ಣ ಬರ್ರಿ,
ಒಂಚೂರು ಚೇರ್ ಮುಂದೆ ಆ ಕಡೆ ಅವ್ರ ಹಿಂದೆ ನಿಂತ್ಕೊಂಡ್ಬಿಡ್ಲಿ.
ಎಲ್ಲ ಬನ್ನಿ, ಅಲ್ಲಿ ಅವ್ರ ಹಿಂದೆ ನಿಂತ್ಕೊಳ್ತಾರೆ, ಸ್ವಲ್ಪ ಮುಂದೆ ಇಟ್ಕೊಂಡು
ಮಂಜಣ್ಣ ಬರ್ರಿ, ಹಂಗೆ ಸ್ವಲ್ಪ ಸ್ವಲ್ಪ ಜನ ಬರ್ರಿ. ಮೇಡಮ್ ಕೂತ್ಕೊಂಬಿಡಿ, ನೀವು ನೀವು ಕೂತ್ಕೊಂಡು
ಎಲ್ಲ ಇದ್ಬಿಟ್ರೆ ಹಿಂದೆ ನಾವು ಬರ್ತೀವಿ ಹಿಂದಕ್ಕೆ. ಗಂಗಾಕ ಯಾರಿಲ್ಲ, ಯಾರಿಲ್ಲ,
ಕೂತ್ಕೊ, ಖುಷಿ ಕೂತ್ಕೊ, ಕೂತ್ಕೊ,
ಎಲ್ಲ ಬರೋಕೆ ಹೇಳಿ.
ಬಿಡಿ.
ಇಲ್ಲ ಕಪಿಲ್ ಕೂತ್ಕೊ.